ಖಾಲಿ ಮಾಡಬೇಡ ನೀ, ಹಾಗೆ ಹೋತೆ.
ಡ್ರ್ಯಾಗನ್ ಮಂಜು.
ಹಾಂ, ಡ್ರ್ಯಾಗನ್ ಮಂಜ.
ಶುಂಠಿ.
ಶುಂಠಿ.
ಬಾಬಾ ಏರ್ ಬಾ.
ಒಂದು ಲೇಲ್ಯಾಂಡ್ ಗಾಡಿ ಇದು ಲೋಡಾಗೈತಿ, ಇದು ಬೆಳಗಾವ್ಗೆ. ಈ ಗಾಡಿ ನೋಡ್ರಿ, ನನ್ನ ರೋಡ್ನ್ಯಾಗ ಅಡ್ಡ ಹಚ್ಚಾರ. ಇಲ್ಲೇ ಹೋಗ್ಬೇಕು ನಾವು ಒಳಗೆ ಖಾಲಿ ಮಾಡಾಕ. ನೋಡ್ರಿ ಇಲ್ಲಿ ಸಮೀಪ ಬಂದ್ರ ಹಿಂಗೆ ಕಾಣ್ತಾವ ಇವೆಲ್ಲ, ಎಷ್ಟು ದೊಡ್ಡ ದೊಡ್ಡ ಅದಾವೆ, ದೂರ್ಲಿಂದ್ರ ಹಂಗೆ ಕಾಣ್ತಾವೆ, ಸಮೀಪ ಬಂದ್ರ ಹಿಂಗೆ ಕಾಣ್ತೈತೆ ನೋಡ್ರಿ ಇದು. Welcome back to my channel. ಇವತ್ತು ಇಪ್ಪತ್ತೈದನೇ ತಾರೀಕು ಬೆಳಗ್ಗೆನ ಎದ್ದ ಕಂಪ್ನಿಗೆ ಬಂದಿದ್ವಿ. ಆದ್ರೆ ಮಳೆ ಭಾಳ ಇತ್ತು, ಲೋಡಿಂಗ್ ಅದು ಏನು ಇದ್ದಿದ್ದಿಲ್ಲ. ಈಗ ಲೋಡಿಂಗ್ ಚಲೋ ಮಾಡ್ಯಾರ, ಲೋಡಿಂಗ್ ಮಾಡಾಕತ್ತಾರ ಈಗ. ಇನ್ನೊಂದು ಗಾಡಿ ಮತ್ತು ಇದೊಂದು ಗಾಡಿ ನೆಕ್ಸ್ಟ್ ಆಮ್ಯಾಗ ನಮ್ದು ಗಾಡಿ ಪಾಳಿ ಐತಿ ಈಗ. ಇದು ರಂಜಾನ್ ಗಾಡಿ, ಇದೊಂದು ಗಾಡಿ ಲೋಡ್ ಆಗೈತಿ. ಇದೇನಪ್ಪ ಬೆಳಗಾವಿ ಎರಡು ಪಾಯಿಂಟ್ ಲೋಡ್ ಆಗೈತಿ. ಅಲ್ಲಿ ಮತ್ತೆ ಒಂದು ಲೋಡ್ ಮಾಡಾಕತ್ತಾರ. ಒಂದು ವಾಡಿ ಗುಲ್ಬರ್ಗ ಕಡೆ ವಾಡಿ ಐತಲ್ಲ ಆ ಊರಿಗೆ. ಒಂದು ಲೇಲ್ಯಾಂಡ್ ಗಾಡಿ ಇದು ಲೋಡ್ ಆಗೈತಿ, ಇದು ಬೆಳಗಾವ್ಗೆ. ಮುತ್ಯನ ಗಾಡಿನೂ ಪೂರಾ ಲೋಡ್ ಆಗೈತಿ. ಲೋಡಾಗಿ ಹಗ್ಗ ಹಗ್ಗ ಹಾಕಿ ನಿಂದ್ರಿಸ್ಯಾನ ಈಗ ಅವನು. ಇದ ನೋಡ್ರಿ ನಮ್ಮ ಮುತ್ಯನ ಗಾಡಿ ವಾಡಿಗೆ ಲೋಡ್ ಆಗೈತಿ. ಇದು ಪೂರಾ ಚೇರ್ ಐಟಮ್ ಅದಾವ ಇವತ್ತು. ಮತ್ತೊಂದು ಇದು ಎರಡನೇ ಗಾಡಿ ಇವತ್ತು ಬೆಳಗ್ಗೆಯಿಂದ ಖಾಲಿ ಮಾಡಾಕತ್ತಿದ್ದು. ಈಗ ಅವ್ರು ಖಾಲಿ ಮಾಡಾಕತ್ತಾರ. ಇಲ್ಲಿ ಅನ್ನಕೇನ ಪೂರಾ ಖಾಲಿ ಆಗೈತಿ. ಇನ್ನು ಬರೀ ನಾಲ್ಕು ಬಂಡಲ್ ಅದಾವೆ, ಅವಷ್ಟೇ ಖಾಲಿ ಮಾಡಿದ್ರೆ ಆತ. ಹೌದಿಲ್ರಿ ಸುದೀಪರ? ಏ ಬಡ ಬಡ ಕೆಲಸ ಮಾಡ್ರಿ, ಗಿರ್ಮಿಟ್ ತರ್ಸಾತೇವಂತೆ. ಗಿರ್ಮಿಟ್ ಬನ್ ಮಿರ್ಚಿ ಐತೆ ಅಂತ ನಿಮಗೆ ಎಲ್ಲರಿಗೂ ಇವತ್ತು.
ಗಿರ್ಮಿಟ ಬಣ್ಣ ಮಿರ್ಚಿ.
ಹಾಂ.
ವಡಾಪಾವ್.
Welcome back to my channel. ಇವತ್ತು ತಾರೀಕು ಇಪ್ಪತ್ತೆಂಟು. ಇಲ್ಲಿ ಮಟನ ಅಂದ್ರೆ ಬರೀ ಒಂದು ನಾಲ್ಕು ಟ್ರಿಪ್ ಆಗಿರ್ಬೇಕು ನಮ್ಮ ಅಷ್ಟೇ ಈ ತಿಂಗಳದಾಗ. ಇವತ್ತು ಇಪ್ಪತ್ತೆಂಟನೇ ತಾರೀಕು. ಮೊನ್ನೆಯಿಂದ ನಮ್ದು ಭಾಳ ಐತಿ, ಆದ್ರೆ ಲೋಡಿಂಗ್ ಅಂತೂ ಆಗಿಲ್ಲ. ಇವತ್ತು ಗಾಡಿ ಖಾಲಿ ಮಾಡುವು ಬಂದಾವು, ಇವತ್ತು ಲೋಡಿಂಗು ಆಕ್ಕಾವು. ಗಾಡಿ ನೋಡ್ರಿ, ಇದು ಕಂಟೈನರ್ ಐತಲ್ಲ, ಇದು ಖಾಲಿ ಮಾಡಕ್ಕೆ ಬಂದೈತಿ. ನಮ್ಮ ಗಾಡಿ ತೊಗೊಂಬಂದು ಇಲ್ಲಿ ಹಚ್ಚೀವಿ. ಅಲ್ಲೊಂದು ಗಾಡಿ ಕ್ಯಾಂಟ್ರ್ ಆಗಲಿ ಖಾಲಿ ಮಾಡಕ್ಕೆ ರೆಡಿ ಮಾಡ್ಯಾರ ಅವ್ರು. ಅರ್ಧ ಖಾಲಿ ಮಾಡ್ಯಾರ ಈಗ ಅಲ್ಲಿ. ಇವತ್ತು ನಮ್ದು ಪಾಳೆ ಐತಿ ಒಂದೇದ್ದು. ಇವತ್ತು ಲೋಡ್ ಆಗತೈತಿ ಎನಿ ಕಂಡೀಷನ್. ಫೈನಲ್ ಆಗಿ ನಮ್ಮ ಗಾಡಿ ಲೋಡಿಂಗ್ ಬಂದೈತಿ. ಅದಕ್ಕೆ ಲೋಡಿಂಗ್ ಪಾಯಿಂಟಿಗೆ ಹಚ್ಚೇನಿ. ಈಗ ಲೋಡ್ ಮಾಡಾಕತ್ತಾರ ಈಗ ಅವ್ರು. ಎಲ್ಲಿಗಪ್ಪ ಅಂದ್ರೆ ಬಳ್ಳಾರಿ ಅಂತ ಹೇಳ್ಯಾರ. ಎಲ್ಲ ಮಾಲ್ ತೆಗ್ದಾರ, ಮಾಲ್ ತೆಗ್ದ ಲೋಡ್ ಮಾಡ್ಬೇಕು ಈಗ ಅವ್ರು. ಚೇರ್ ಬಾಕ್ಸ್ ಎಲ್ಲ ಅದಾವಂತ ಇವತ್ತು. ಇವತ್ತು ಲೋಡ್ ಮಾಡ್ಬೇಕು. ಟೈಮ್ ಈಗ ಒಂದು ಗಂಟೆ ಆಗೈತಿ. ಲಕ್ಷ್ಮಣ್ ಬಂದ, ಲಕ್ಷ್ಮಣ್ ಅಪ್ಪಾಜಿ ಅವ್ರು ಬಂದರು. ಮೊನ್ನೆ ಗುಲ್ಬರ್ಗ ತುಂಬಿ ಕಳ್ಸಿದ್ವಿ ನಾವೆಲ್ಲ ಒಲ್ಲೆ ಅಂತೇಳಿ. ಅಲ್ಲಿಂದ ನಾವು ಇಲ್ಲೇ ಇದೇವಿ. ಆ ಗಾಡಿ ಗುಲ್ಬರ್ಗ ಖಾಲಿ ಮಾಡಿ ಬಂದ ಅವ ಆಗಲಿ. ಫೈನಲ್ ಆಗಿ ಆ ಗಾಡಿ ಲೋಡಿಂಗ್ ಚಲೋ ಮಾಡ್ಯಾರ ಈಗ ಅವ್ರು. ಲೋಡಿಂಗ್ ಮಾಡಾಕತ್ತಾರ. ಕೊಡೆ. ಹಾಂ, ಅಲ್ಲೇ ಅಲ್ಲೇ ಕೊಟ್ಟು ಅಲ್ಲೇ ಬಾಡಿಗೆ ಹಾಕ್ಸ್ಕೊಂಬಂದು.
ಅಲ್ಲಿ ಹೋಗ್ತಾನಲ್ಲ.
ಹಾಂ, ಫೈನಲ್ ಆಗಿ ನಮ್ಮ ಗಾಡಿ ಲೋಡ್ ಆತ. ಲೋಡ್ ಆಗಿ ಹಗ್ಗ ತಡಪಲ್ ಹಾಕಿ ಇಲ್ಲೇ ಸೈಡ್ ಹಚ್ಚೀನಿ. ಮತ್ತು ಒಳ್ಳೆ ನೆಕ್ಸ್ಟ್ ರಂಜಾನ್ ಗಾಡಿನೂ ಲೋಡ್ ಆತ, ಇರ್ಫಾನ್ ಅನ್ನಾರ ಗಾಡಿನೂ ಲೋಡ್ ಆತ. ನೋಡ್ರಿ ನಮ್ಮ ಗಾಡಿ ಇಲ್ಲಿ ಐತಿ, ಹಗ್ಗ ತಡ್ಪಲ್ ಹಾಕಿ ಇಲ್ಲಿ ಹಚ್ಚೀನಿ. ರಂಜಾನ್ ಗಾಡಿ ಶಾಪುರ್ ಲೋಡ್ ಮಾಡಿದ ಇವ. ಇವಂದು ಬರೀ ಮ್ಯಾಟ್ರಸ್ ಅದಾವ, ನಮ್ಮದ್ರಾಗ ಮ್ಯಾಟ್ರಸ್ ಚೇರ್ ಅದಾವ. ಅಲ್ಲಿ ಇರ್ಫಾನ್ ಅನ್ನೋರ್ದು ಅವ್ರದ್ದು ಬಿಜಾಪುರದಾಗ ಎರಡು ಪಾಯಿಂಟ್ ಅವ್ರದ್ದು ಲೋಡ್ ಆಗೈತಿ. ಅವರು ಮ್ಯಾಟ್ರಸ್ ಮತ್ತು ಚೇರ್ ಎಲ್ಲ ಐತಿ, ಅವ್ರದ್ದು ತಡ್ಪಲ್ ಹಾಕಾತೀವಿ ಈಗ ಇಲ್ಲಿ. ಎಬ್ಬಿಸ್ಬಿಡ್ರಿ ಮ್ಯಾಗ, ಎಬ್ಬಿಸ್ರಿ. ಹಾಂ ಬಿಡ್ರಿ ಸಾಕು. ಇಲ್ಲ ನಟ್ ನಡ್ಬರ್ಕ ಜಗ್ಗಿ ಹಿಂದೆ ಇಟ್ಕೋರ್ಬೇಕಾರ. ಸಾಕು ಬಿಡಿ, ಇರಲಿ, ಸಾಕು ಬಿಡಿ. ಹಾಗೆ ನಮ್ಮ ಮೂರು ಗಾಡಿ ಲೋಡ್ ಆಗಿದ್ವು. ಆಮ್ಯಾಗ ಮತ್ತೆ ಎರಡು ಮೂರು ಗಾಡಿ ಮತ್ತೆ ಲೋಡ್ ಆಗ್ಯಾವ. ಈಗ ಮುತ್ಯಾನು ತುಂಬ್ಯಾನ, ಮುತ್ಯ ದಾವಣಗೆರೆ ತುಂಬ್ಯಾನ. ಒಂದು ಗಾಡಿ ಬೆಳಗಾವಿ ತುಂಬೈತಿ, ಒಂದು ಗಾಡಿ ಶಿವಮೊಗ್ಗ ತುಂಬೈತಿ. ಇದು ನಮ್ಮ ಮುತ್ಯಾನ ಗಾಡಿ, ಇದು ಸೀದಾ ದಾವಣಗೆರೆ ತುಂಬೈತಿ ಇದೊಂದು ಗಾಡಿ. ಮತ್ತು ಅದೊಂದು ಬೆಳಗಾವಿ ಎರಡು ಮೂರು ಪಾಯಿಂಟಿಗೆ ಅವ್ರ ಅನ್ನಾರ ಬೆಳಗಾವಿ ತುಂಬ್ಯಾರ. ಅವ ಗಣಿ ಸಾಬರ್ ಮೈಗ ಇವತ್ತು ಬಂದಿಲ್ಲ. ಕಾಜಾಪೀರ್ ಶೇಷಗಿರಿ ಮುಲ್ಲಾರ್ ಬಂದಾರ, ಅವರು ದಾವಣಗೆರೆ ತುಂಬ್ಯಾರ. ಇದು ಒಂದು ಗಾಡಿ ಸೀದಾ ಶಿವಮೊಗ್ಗ, ಮತ್ತು ಅದು ಅದ್ರ ಇಂಜಿನ್ ಇಂಟ್ರಾ ಅದು ಒಂದು ಹಾವೇರಿ ಕಡೆ ಯಾವ್ದು ಗೊತ್ತಿಲ್ಲ ಅಂತ ಊರ ಅದನ್ನ ತುಂಬ್ಯಾರ. ಇಷ್ಟು ಗಾಡಿ ಲೋಡ್ ಆಗಿ ಇವತ್ತು. ಇವು ಎರಡು, ಇದು ಮೂರು ನಾಲ್ಕು ಐದು ಆರು ಒಟ್ಟು ಏಳು ಗಾಡಿ ಲೋಡಿಂಗ್. ಏಳು ರಂಜಾನದೊಂದು ತುಂಬೈತಿ, ಇದು ಶಾಪುರ್ ತುಂಬ್ಯಾನ. ಒಟ್ಟು ಎಂಟು ಗಾಡಿ ಲೋಡ್ ಆಗ್ಯಾವ ಇವತ್ತು ಪೂರ. ಈ ಗಾಡಿಗೆ ಹಗ್ಗ ತಡ್ಪಲ್ ಹಾಕತ್ತೀವಿ, ಈ ಗಾಡಿಗೆ ಹಾಕಂಗಿಲ್ಲ. ಈ ಗಾಡಿಗೆ ತಡ್ಪಲ್ ಹಾಕ್ಬೇಕು, ಅದಕ್ಕೆ ಈಗ ಇದನ್ನ ಮಾಡತ್ತೀವಿ. ಕಂಪ್ನಿ ಅಂತೂ ಬಂದ್ ಆದಂಗೆ ಆತ ಪೂರ. ನೆಕ್ಸ್ಟ್ ಲೋಡಿಂಗ್ ಈಗ ಸೋಮವಾರಕ್ಕ ಮತ್ತೆ ಈ ಗಾಡಿಗೆ ತಡ್ಪಲ್ ಬಿಡತ್ತಾರ ಅವ್ರು. ಕರೆಕ್ಟಾಗಿ ಟೈಮ್ ಈಗ ಏಳು ಗಂಟೆ ಆಗೈತಿ. ನಮ್ಮ ಗಾಡಿದ ಬಿಲ್ ಅದು ಬಂದೈತಿ. ಅದಕ್ಕೆ ಈಗ ತೊಗೊಂಡ ಮನೆ ಕಡೆ ಹೊಂಟೇನಿ. ಡೀಸೆಲ್ ಅದು ಹಾಕಿಸ್ಕೊಂಡ್ ಬಂದೇನಿ. ಬರ್ರಿ ಈಗ ಸೀದಾ ನಾಳೆ ಬಳ್ಳಾರಿಗೆ ಹೋಗೋಣ. Welcome back to my channel. ನಮ್ಮ ಗಾಡಿ ನಿನ್ನೆನ ಲೋಡ್ ಆಗೈತಿ ಬಳ್ಳಾರಿಗೆ ಒಂದು ಪಾಯಿಂಟ್. ಅದಕ್ಕೆ ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ಮೂರು ಗಂಟೆ ಆಗೈತಿ. ಅದಕ್ಕೆ ಮನೆಯಿಂದ ಕರೆಕ್ಟಾಗಿ ಈಗ ರಿಂಗ್ ರೋಡ್ ಟಚ್ ಆಗೇನಿ. ರಿಂಗ್ ರೋಡ್ ಟಚ್ ಆಗಿ ಹೊಂಟೆ ನಾನೀಗ. ಫೈನಲ್ ಆಗಿ ಟೈಮ್ ಕರೆಕ್ಟ್ ಆರು ಹದಿನೈದು ಆತ. ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಇದು ಹೊಸಪೇಟೆ ಇದೆ. ಇಲ್ಲೇ ಬಾಜು ಕಾಣದ ತುಂಗಭದ್ರಾ ಡ್ಯಾಮ್ ಆ ಕಡೆ ಐತಿ, ಆ ರೋಡ್ ಆ ಕಡೆ. ನಾವೀಗ ಸೀದಾ ಹೋಗ್ಬೇಕೀಗ. ಹಿಂಗ ಲೆಫ್ಟ್ ಹೋದ್ರ ಸೀದಾ ಸಿಟಿ ಒಳಗೆ ಹೋಗೈತಿ ಹೊಸಪೇಟೆ ಒಳಗೆ. ನಾವು ಸೀದಾ ಹೋಗ್ಬೇಕು ಬಳ್ಳಾರಿಗೆ. ನೋಡ್ರಿ ಇಲ್ಲಿ ಪೂರ ಹೆಂಗ್ ಕಾಣ್ತೈತಿಲ್ಲ. ಈಗ ಅಲ್ಲಿಂದ ಬಿಟ್ಟವ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಸೀದಾ ತೋರಣಗಲ್ ರೀಚ್ ಆಗೇನಿ. ಈಗ ಇದ ತೋರಣಗಲ್.
ಕಾಣತ್ ನೋಡ್ರಿ, ಇದು ಜೆ ಎಸ್ ಡಬ್ಲ್ಯೂ ಪೂರ ಇದು ಕಂಪನಿ. ಬಳ್ಳಾರಿ ಮಠನೂ ಐತಿ ಇದು. ಇಲ್ಲಿಂದ ಹಿಡಿದ ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಐತಿ ಬಳ್ಳಾರಿ. ಇಲ್ಲಿ ಐತಿ ನೋಡ್ರಿ ಇದು ಜೆ ಎಸ್ ಡಬ್ಲ್ಯೂ ಸ್ಟೀಲ್. ಇಲ್ಲಿಂದ ಹಿಡಿದ ಸೀದಾ ಬಳ್ಳಾರಿ ಮಠನೂ ಐತಿ. ಈಗ ತೊರಂಗಲ್ ದಾಟಿ ಸೀದಾ ಮುಂದೆ ಅಪ್ಪ ತಾತೀನಿ. ಇಲ್ಲಿ ಇಲ್ಲೇ ಗಾಡಿ ಭಾಳ ಸ್ಲೋ ಹೋಗ್ತಾವ, ಅಪ್ಪ ಇದು ಸ್ವಲ್ಪ. ಫೈನಲ್ ಆಗಿ ಫೈನಲ್ ಆಗಿ ನಾನೀಗ ಬಳ್ಳಾರಿ ರೀಚ್ ಆದೆ. ಈಗ ಸೀದಾ ಹೋಗ್ಬೇಕು ಸಿಟಿ ಒಳಗೆ. ಇಲ್ಲಿಂದ ಇನ್ನೂ ಆರು ಏಳು ಕಿಲೋಮೀಟ್ರ್ ಹೋಗ್ಬೇಕು. ಅಲ್ಲಿ ಐತೆ ಅಂಗಡಿ. ಈಗ ಮೇನ್ ರೋಡಿಂದ ಲೆಫ್ಟ್ ತೊಗೊಂಡು ಹೊಂಟೇನೀಗ. ಫೈನಲ್ ಆಗಿ ನಾವು ಅನ್ಲೋಡ್ ಮಾಡೋ ಪಾಯಿಂಟಿಗೆ ರೀಚ್ ಆದ್ವಿ. ಇಲ್ಲೊಂದು ಗಾಡಿ ಅಡ್ಡ ಹಚ್ಚಾರ ಈಗ ಅವ್ರು. ಆ ಗಾಡಿ ತೆಗಸ್ಬೇಕು ಈಗ ಅವ್ರಿಗೆ. ಈ ಗಾಡಿ ನೋಡ್ರಿ, ನನ್ನ ರೋಡ್ನ್ಯಾಗ ಅಡ್ಡ ಹಚ್ಚಾರ. ಇಲ್ಲೇ ಹೋಗ್ಬೇಕು ನಾವು ಒಳಗೆ ಖಾಲಿ ಮಾಡಾಕ. ಖಾಲಿ ಮಾಡ್ಬೇಕಾಗಿದ್ದ ಏರಿಯಾ ಇದೆ. ಆ ಟಿಪ್ಪರ್ ನಿಂತಿತ್ತಲ್ಲ, ಅವ್ರು ಬಡ ಬಡ ಉಸುಕ್ ಖಾಲಿ ಮಾಡಿ ಹೋಗ್ಬಿಟ್ರೆ. ನಮ್ಮ ಗಾಡಿಗೆ ಇಲ್ಲಿ ಹೋಗಂಗೇನಿಲ್ಲ ಒಳಗೆ. ಅದಕ್ಕೆ ಗಾಡಿಯಲ್ಲಿ ಸೈಡ್ ಹಾಕೋನಿ ಇಲ್ಲಿ ಸ್ಕೂಲ್ ಕಡೆ ಸೈಡ್ ಹಾಕ್ಮ್ಯಾಗ ಅವ್ರು ಬಂದ ಮ್ಯಾಗ ತೊಗೊಂಡು ಹೋದ್ರತ್ತ. ನಮ್ಮ ಗಾಡಿನ ಇಲ್ಲೇ ಸೈಡ್ ಹಚ್ಚೀನಿ. ಇಲ್ಲೇ ಸೈಡ್ ಹಚ್ಚಿ ಹೋಗಿ ನಾಷ್ಟ ಮಾಡಿ ಬಂದ್ರತಂತೇಳಿ ಹೊಂಟೇನಿಗ. ಯಾಕಂದ್ರೆ ಅಲ್ಲೇ ಉಸುಕ್ ಹಾಕ್ಯಾರಲ್ಲ, ಅದ್ರ ಸಂಬಂಧ ಇಲ್ಲಿ ಸೈಡ್ ಹಚ್ಚೇನಿ. ಫೈನಲ್ ಆಗಿ ಹೋಗಿ ಪಲಾವು ಮತ್ತು ವಡ ತಿಂದ ಮತ್ತೆ ಗಾಡಿ ಕಡೆ ಹೊಂಟೇನಿಗ. ಬರ್ರಿ ಈಗ ಗಾಡಿ ಕಡೆ ಹೋಗೋಣ. ಇಲ್ಲೇ ಆಗಲೆಕ್ಕ ಅವ್ರಿಗೆ ಹೇಳಿದ್ವಿ ಉಸುಕ ಕ್ಲೀನ್ ಮಾಡ್ರಿ ಅಂತ ಹೇಳಿ, ಅದಕ್ಕೆ ತೆಗ್ದಾರ. ನಾನು ನೋಡೋಣ ಈಗ ಅಲ್ಲಿ ನೋಡ್ರಿ ಅದು ಉಸುಕ. ಹಾಂ, ಉಸುಕೆಲ್ಲ ಒಂದು ಸೈಡ್ ಇದನ್ನು ಮಾಡ್ಯಾರ. ಯಾಕಂದ್ರೆ ಇಲ್ಲಿ ಪೂರ ರೋಡ್ ಎಲ್ಲ ಬ್ಲಾಕ್ ಆಗಿತ್ತು, ತೆಗ್ದಾರ ಈಗ ಒಂದು ಸ್ವಲ್ಪ. ಗಾಡಿ ಅಂತೂ ಹೋಕೈತಿ, ಆದ್ರೆ ಇಲ್ಲಿ ಅಡ್ಡಿದ್ದಿದ್ದು ವಯರ್, ಇದು ವಯರ್ ಹಿಡ್ದಿದ್ದು, ಅದ್ರ ಸಂಬಂಧ ಅಲ್ಲೇ ಹಚ್ಚೇನಿ ಗಾಡಿಗೆ. ಬರ್ರಿ ಗಾಡಿ ಕಡೆ ಹೋಗೋಣ. ಅಲ್ಲಿ ಇಲ್ಲೇ ಐತೆ ನೋಡ್ರಿ ಗಾಡಿ, ಇಲ್ಲೇ ಹಚ್ಚಾಗಿದ್ದೆ. ಹೋಗಿ ನಾಷ್ಟ ಮಾಡಿ ಬಂದೇನಿ ಈಗ. ಟೈಮ್ ಈಗ ಕರೆಕ್ಟ್ ಒಂಬತ್ತು ಹದಿನೈದು ಆಗೈತಿ. ಇನ್ನೂ ಬಂದಿಲ್ಲ ಅವ್ರೆ, ಹತ್ತು ಗಂಟೆ ಮ್ಯಾಗ ಬರ್ತಾರ ಅವ್ರ. ಅಲ್ಲಿ ಮಟ್ಟ ಇಲ್ಲೇ ವೇಟ್ ಮಾಡ್ಬೇಕೀಗ. ಅಮ್ಮಾಲ ಬಸವ ಫೋನ್ ಮಾಡಿದ್ದ, ಫೋನ್ ಮಾಡಿ ಗಾಡಿ ತೊಗೊಂಬರ ತಂದಾನ. ಅದಕ್ಕೆ ಈಗ ತೊಗೊಂಡು ಹೊಂಟೇನಿ. ಟೈಮ್ ಹತ್ತು ಐದು ಆತೀಗ, ಅದಕ್ಕೆ ಈಗ ತೊಗೊಂಡು ಹೊಂಟೇನಿ. ಫೈನಲ್ ಆಗಿ ಅವರು ಬಂದ್ರೆ ಬಂದು ಸಟ್ರೆಸ್ ತೆಗ್ದಾರ. ನಮ್ಮ ಗಾಡಿದ ಹಗ್ಗ ತಾಡ್ಪಲದು ಪೂರ ಹಾಕಿವಿ. ಇಲ್ಲಿ ನೋಡ್ರಿ ಮ್ಯಾಗಿನ ಲೈನ್ ಟಚ್ ಹಾಕೋ ಪೂರ ಗಾಡಿಗೆ. ಇವೇ ಕೇಬಲ್ ಇನ್ನೂ ನಡಿತೈತಿ. ಬಡ ಬಡ ಇಲ್ಲೇ ಒಳಗೆ ಖಾಲಿ ಮಾಡ್ತಾರೆ ಇವಾಗ. ಫೈನಲ್ ಆಗಿ ಅರ್ಧದ ಮ್ಯಾಗ ಗಾಡಿ ಖಾಲಿ ಆತ. ಇನ್ನೂ ಭಾಳ ಇಲ್ಲ, ಇವ ಒಂದು ಐದು ಕುರ್ಚಿ ಬಂಡಲ ನಡಕ್ಕೆ ಒಂದು ಮೂರು ಬಾಕ್ಸ್ ಅದಾವ. ಆದ್ರೆ ಪೂರ ಗಾಡಿನ ಖಾಲಿ ಆತು ನಮ್ದು ಇಲ್ಲಿ.
ಫೈನಲ್ ಆಗಿ ಚೇರ್ ಗೀರ್ ಎಲ್ಲ ಇಲ್ಲೇ ಖಾಲಿ ಮಾಡ್ಕೊಂಡ್ರೆ ಖಾಲಿ ಮಾಡ್ಕೊಂಡು ಇವು ಒಂದು ನಾಲ್ಕು ಬಾಕ್ಸ್ ಅದಾವೆ, ಅವು ಶೋರೂಮ್ಗೆ ಅಂತ ಇಲ್ಲೇ ಐತದು ಶೋರೂಮ್. ಮುಂದೋಗಿ ರೈಟ್ ಹೊಡಿಬೇಕು. ಇಲ್ಲೇ ಐತೆ ನೋಡ್ರಿ ಇದ ಶೋರೂಮ್, ನೀಲ್ ಕಮಲ್ ಅಂತ ಐತಲ್ಲ ಅದ. ಅಲ್ಲಿ ಖಾಲಿ ಮಾಡಿ ಸೀದಾಗ ಶೋರೂಮ್ ಕಡೆ ಬಂದೇವಿ. ಶೋರೂಮ್ ಕಡೆ ಖಾಲಿ ಮಾಡ್ಕೊಳತ್ತಾರ ಗಾಡಿಯವ್ರು. ಇದ ನೋಡ್ರಿ ನೀಲ್ ಕಮಲ್ ಇಲ್ಲೇ ಐತಿ, ಇಲ್ಲೇ ಖಾಲಿ ಮಾಡಾಕತ್ತಾರ ಅವ್ರು. ಹಾಂ ಹಾಂ ಖಾಲಿ ಮಾಡಬೇಡ ನೀ, ಹಾಗೆ ಹೋತೆ.
ಡ್ರ್ಯಾಗನ್ ಮಂಜು.
ಹಾಂ ಡ್ರ್ಯಾಗನ್ ಮಂಜ ಶುಂಠಿ
ಶುಂಠಿ. ಬಾಬಾ ಏರ್ ಬಾ.
ಎಲ್ಲ ಬಾಕ್ಸ್ ಇಳಿಸಿದ್ರೆ ಇದೊಂದು ಬಾಕ್ಸ್ ಆದ್ರೆ ಹಾಗೆ ಹೊತ್ತಿಗೆ ಇಲ್ಲಿ ಒಳಗೆ ಒಯ್ಯಾಕತ್ತಾರ ಅವ್ರ ಮ್ಯಾಗ. ಇದ ನೋಡ್ರಿ ನೀಲ್ ಕಮಲ್ ಮಾರುತಿ ಎಂಟರ್ಪ್ರೈಸಸ್. ಹಾಂ ಅದೊಂದು ತೊಗೊಂಬಿಡು ಹಾಗೆ ಹೋತು. ಆಯ್ತು, ನಮ್ಮ ಗಾಡಿ ಪೂರ ಖಾಲಿ ಆತು. ಸೀಲ್ ಗೀಲ್ ಹಾಕಿಸ್ಕೊಳ್ಳೋನಿಗೆ ಅವ್ರ ಕಡೆ ಸೀಲ್ ಗೀಲ್ ಹಾಕಿಸ್ಕೊಂಡು ಹೋದ್ರಾತ. ಹಗ್ಗ ತಡ್ಪಲ್ ಅದು ಎಲ್ಲ ಇಡ್ಲಿ ಅಲ್ಲಿ ಗುಡಾನ್ ಕಡೆ ಮಡಿಚಿ ಇಲ್ಲಿ ಇಟ್ಕೊಂಡೀನಿ ಒಳಗೆ. ನೋಡ್ರಿ ಪೂರ ಜೆ ಎಸ್ ಡಬ್ಲ್ಯೂ ಇದು ಹೆಂಗೆ ಕಾಣ್ತೈತಿ. ತೋರಣಗಲ್ ಮಟನ್ ಐತಿ ಈಗ ಅದ, ಆದ್ರೂ ದೊಡ್ಡದು ಕಾಣ್ತೈತಿ ಈಗ ಅದು ಇಲ್ಲಿ. ನೋಡ್ರಿ ಇಲ್ಲಿ ಸಮೀಪ ಬಂದ್ರೆ ಹಿಂಗೆ ಕಾಣ್ತಾವ ಇವೆಲ್ಲ, ದೊಡ್ಡ ದೊಡ್ಡ ಅದಾವೆ, ದೂರ್ಲಿಂತ್ರ ಹಂಗೆ ಕಾಣ್ತಾವೆ. ಸಮೀಪ ಬಂದ್ರೆ ಹಿಂಗೆ ಕಾಣ್ತೈತಿ ನೋಡ್ರಿ ಇದು. ನೋಡ್ರಿ ಇಲ್ಲಿ ಪೂರಾ ಹೊಗೆ ಹೆಂಗದೈತಿ, ಪೂರಾ ಜೆ ಎಸ್ ಡಬ್ಲ್ಯೂ ಇದೆ ನೋಡ್ರಿ. ಅಲ್ಲಿ ಪೂರಾ ಹೊಗೆ ಒಳಗೆ ಎಲ್ಲ ಮ್ಯಾಗ್ನಿಸ್ ಅಂತದ. ಅಲ್ಲಿಂದ ಬಿಟ್ಟವ ಸೀದಾ ನಾ ಸ್ಟಾಪ್ ಈಗ ಎಲ್ಲಿ ಮಠಪ್ಪ ಅಂದ್ರೆ ಹೊಸಪೇಟೆ ಮಠ ಬಂದೀನಿ. ಇದ ಪೂರ ಹೊಸಪೇಟೆ ಇದೆ. ಇಲ್ಲೇ ಮೇನ್ ಹೈವೇದಾಗ ಅದೀನಿ. ಇಲ್ಲೇ ಮುಂದೆ ಆರ್ ಟಿ ಒ ನಿಂತಿರ್ತಾರ, ನೋಡ್ಕೊಂಡು ಹೋಗ್ಬೇಕ. ರೋಡ್ನು ಮಾತ್ರ ಚೊಕ್ಕ ಐತಿ ಇಲ್ಲಿಂದ, ಯಾಕಂದ್ರೆ ಸಿಮೆಂಟ್ ರೋಡ್ ಇದೆ, ದಡಿಕೆ ಆಗತೈತಿ, ಬ್ಯಾಡ ಅಂದ್ರು ದಡಿಕೆ ಆಗದ ಇದೆ. ಬರ್ರಿ ಹೋಗೋಣ. ಅಲ್ಲೇ ಎರಡು ಗುಹೆ ಕಾಣ್ತಾವ ನೋಡ್ರಿ, ಅವು ಸೀದಾ ಚಿತ್ರದುರ್ಗಕ್ಕೆ ಹೋಗತ್ತದ ರೋಡ್. ಹಂಗ ಹೋದ್ರ ಸೀದಾ ಚಿತ್ರದುರ್ಗ, ಹಿಂಗ ಸೀದಾ ಹೋದ್ರ ಸೀದಾ ಹುಬ್ಳಿಗೆ ಹೋಗತಿ. ನಾವು ಸೀದಾ ಹೊಂಟೇವಿ. ಅದ ಅಂಡರ್ ಗ್ರೌಂಡ್ ಗುಹೆ ಐತಲ್ಲ, ಎರಡು ಗುಹೆ ಅದಾವ ಅವು. ತುಂಗಭದ್ರಾ ಡ್ಯಾಮ್ ಬಾಜುನ ಹೋಗತ್ತದ. ಫೈನಲ್ ಆಗಿ ಈಗ ಹೊಸಪೇಟೆ ಟೋಲಿಗೆ ಬಂದ್ವಿ. ಟೈಮ್ ಕರೆಕ್ಟ್ ಈಗ ಒಂದು ಹದಿನೈದು ಆಗೈತೆ ನೋಡ್ರಿ. ಹೊಸಪೇಟೆ ಟೋಲ್ನಾಗ ಅದೀನಿ.
ಫೈನಲ್ ಆಗಿ ಈಗ ತಳಕಲ್ ರೀಚ್ ಆದ. ತಳಕಲ್ ಬಸ್ ಸ್ಟ್ಯಾಂಡ್ ಕಡೆ ಇಲ್ಲೇ ರಾಗಿ ಮುದ್ದೆ ಊಟ ಕೊಡ್ತಾರ. ನೋಡೋಣ ಚಲೋ ಐತೆ ಏನ ರಾಗಿ ಮುದ್ದಿದ ಚಲೋ ಮಾಡ್ತಾರೋ ಇಲ್ಲೋ ನೋಡ್ಬೇಕ. ನೋಡಿ ಊಟ ಮಾಡಿ ಹೋದ್ರ ಇಲ್ಲಿ ನೋಡೋಣ ಬರ್ರಿ. ಅಲ್ಲಿ ಹೋಗಿ ಅಲ್ಲಿ ಹೋಟೆಲ್ ನೋಡಕ್ ಹೋಗಿದ್ದೆ, ಆದ್ರೆ ಹೋಟೆಲ್ ಬಂದ್ ಐತಿ ಇವತ್ತ. ಮತ್ತೆಲ್ಲಾರ ಮುಂದೆ ಮಾಡಿದ್ರ ಆತ್ ಬರ್ರಿ. ಊಟ ಹೋಗೋಣ ಸೀದಾ ಇಲ್ಲಿಂದ. ಫೈನಲ್ ಆಗಿ ಇಲ್ಲೇ ರೋಡ್ ಸೆಂಟರ್ನಾಗ ಒಂದು ಹೋಟೆಲ್ ಐತಿ, ಇಲ್ಲೇ ಊಟ ಗೀಟ ಮಾಡಿ ಬಿಟ್ರಾತ ಇಲ್ಲಿಂದ. ಬರ್ರಿ ಇಲ್ಲೇ ಊಟ ಮಾಡೋಣ ಮೊದ್ಲು. ಆ ಹೋಟೆಲ್ನಾಗು ಈಗ ರೆಡಿ ಮಾಡತ್ತಾರ ರೈಸ್, ಲೇಟ್ ಆಕತ್ರಿ ಅಂತಂತಂದ್ರೆ ಅದಕ್ಕೆ ಆಯ್ತು ತೋರಿ ಅಂತೇಳಿ ನಾನು ಮುಂದೆ ಹೊಂಟೇನಿ. ಈಗ ಟೈಮ್ ಏನು ಭಾಳ ಆಗಿಲ್ಲ, ಎರಡು ಹದಿನೈದು ಆಗೈತಿ ಈಗ. ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ತಗೊಂಡ್ರೆ ಮತ್ತೊಂದು ಮುಂದೊಂದು ಹೋಟೆಲ್ ಐತಿ, ಅಲ್ಲೇ ಊಟ ಮಾಡಿದ್ರಾತ. ಈಗ ಮೂರನೇದಿದೆ ಲಾಸ್ಟ್ ಸ್ಟಾಪಿಗೆ ಇದೆ, ಎಲ್ಲಾರ ಸಿಕ್ಕರೆ ಊಟ ಮಾಡ್ತೀನಿ, ಇಲ್ಲಿ ಕಂಡು ಸೀದಾ ಹೋಗ್ಬಿಡ್ತೀನಿ. ಈಗ ಈಗ ಕರೆಕ್ಟ್ ಮೂರುವರೆ ಆತ. ಅಣ್ಣಿಗೇರಿ ಒಳಗೆ ಊಟ ಮಾಡಿದ್ದೆ. ಈಗ ಇಲ್ಲಿಂದ ಇನ್ನೂ ನಲವತ್ತೈದು ಕಿಲೋಮೀಟ್ರ್ ಐತಿ ಹುಬ್ಳಿ. ಬರ್ರಿ ಈಗ ಸೀದಾ ಹೋಗೋಣ ಇಲ್ಲಿಂದ. ಅದ ಅಲ್ಲೈತಿ ನೋಡ್ರಿ, ಹೋಗಿ ಅಲ್ಲಿ ಹೋಗಿ ಊಟ ಮಾಡಿ ಬಂದೆ. ಈಗ ಇಲ್ಲಿಂದ ಹೋಗೋಣ ಈಗ ಸೀದಾ. ಹಿಂಗೆ ಸೀದಾ ಹೋದ್ರೆ ಅಣ್ಣಿಗೇರಿ ಒಳಗೆ ಹೋಗತಿ. ನಾವು ಈ ಕಡೆ ಹೋಗ್ಬಿಡೋಣ ಲೆಫ್ಟ್, ಸೀದಾ ಮತ್ತೆ ಹೋಗಿ ಮೇನ್ ರೋಡಿಗೆ ಕೊಡ್ತೀವಿ. ಫೈನಲ್ ಆಗಿ ನಾನೀಗ ಹುಬ್ಳಿ ರೀಚ್ ಆದೆ. ಅಲ್ಲೇ ಮುಂದೊಂದು ಬ್ರಿಡ್ಜ್ ಕಾಣ್ತೈತಲ್ಲ, ಆ ಬ್ರಿಡ್ಜಿಂದ ನಾವು ಲೆಫ್ಟ್ ಹೊಡೆದ ಯೂಟರ್ನ್ ಮಾಡ್ಕೊಂಡು ಬ್ರಿಡ್ಜ್ ಬುಡಕಾಶಿ ಹೋಗ್ಬೇಕು. ಯಾಕಂದ್ರೆ ಇವತ್ತು ಸಂಡೇ, ಕಂಪ್ನಿಗೆ ಹೋಗಂಗಿಲ್ಲ, ಸೀದಾ ಮನೆಗೆ ಹೋಗುದ. ನಾಳೆ ಕಂಪ್ನಿಗೆ ಹೋಗುದ, ನಾಳೆ ಮಧ್ಯಾಹ್ನ ನಾಳೆನೂ ಲೋಡ್ ಹಾಕವ. ಬರ್ರಿ ಈಗ ಸೀದಾ ಮನೆಗೆ ಹೋಗೋಣ ಮೊದ್ಲು ಇಲ್ಲಿಂದ. ಫೈನಲ್ ಆಗಿ ನಾನು ಹುಬ್ಳಿ ರೀಚ್ ಆದೆ. ಇವತ್ತಿನ ವಿಡಿಯೋ ಇಷ್ಟ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.